ಕುಮಾರ ಪರ್ವತ ಕರ್ನಾಟಕದ ಪ್ರಸಿದ್ಧ ತಾಣಗಳಲ್ಲಿ ಒಂದು. ಕುಮಾರ ಪರ್ವತ ಅಂದ ತಕ್ಷಣ ಚಾರಣ ಪ್ರಿಯರಿಗೆ ಎರಡು ಹೆಸರು ನೆನಪಿಗೆ ಬರುತ್ತೆ. ಮೊದಲನೆಯದು ಎತ್ತರದ ಬೆಟ್ಟ, ಎರಡನೆಯದ್ದು ಗಿರಿಗದ್ದೆ ಭಟ್ರು. ಕುಮಾರ ಪರ್ವತ ಚಾರಣ ಮಾಡಬೇಕು ಅಂದ್ರೆ ಈ ಗಿರಿಗದ್ದೆ ಇಲ್ಲ ಅಂದ್ರೆ ಅದು ಸಾಧ್ಯವೇ ಇಲ್ಲ. ಗಿರಿಗದ್ದೆಯ ಆಶ್ರಯ ಸಿಗದೆ ಹೋದರೆ ಕುಮಾರ ಪರ್ವತದ ಚಾರಣ ಅಪೂರ್ಣವಾಗುತ್ತೆ. ಈ ಗಿರಿಗದ್ದೆಯ ಭಟ್ರು ಲಕ್ಷಾಂತರ ಚಾರಣ ಪ್ರಿಯರಿಗೆ ಆಶ್ರಯ ನೀಡಿದವರು. ಇಂತಹ ಆಶ್ರಯದಾತ ಇನ್ಮುಂದೆ ಗಿರಿಗದ್ದೆಯಲ್ಲಿ ಕಾಣಸಿಗೋದಿಲ್ಲ. ಹೌದು, ಇಲ್ಲಿವರೆಗೆ ಸಾವಿರಾರು ಚಾರಣ ಪ್ರಿಯರಿಗೆ ಕಾಡಿನ ನಡುವಿನ ಮನೆಯಲ್ಲಿ ಮನೆಯೂಟ ನೀಡಿದ ಗಿರಿಗದ್ದೆ ಭಟ್ರು ವಿಧಿವಶರಾಗಿದ್ದಾರೆ. ಅನಾರೋಗ್ಯದಿಂದ ಬಳಲುತ್ತಿದ್ದ ಗಿರಿಗದ್ದೆ ಮಹಾಲಿಂಗ ಭಟ್ಟರು ಇಹಲೋಕ ತ್ಯಜಿಸಿದ್ದಾರೆ. ಕುಮಾರ ಪರ್ವತ ಟ್ರೆಕ್ಕಿಂಗ್ ಮಾಡಿದವರಿಗೆ ಇವರ ಬಗ್ಗೆ ಖಂಡಿತವಾಗಿಯೂ ಗೊತ್ತಿರುತ್ತೆ. ಸುಬ್ರಹ್ಮಣ್ಯದ ದಟ್ಟಡವಿಯಲ್ಲಿರುವ ಈ ಕುಮಾರ ಪರ್ವತವನ್ನ ಚಾರಣ ಮಾಡೋದು ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ಸುಬ್ರಹ್ಮಣ್ಯದಿಂದ ಕಾಲ್ನಡಿಗೆಯಲ್ಲಿ 7 ಕಿಲೋಮೀಟರ್ ದೂರ ಸಾಗಿದ್ರೆ ಬೆಟ್ಟದ ಬುಡದಲ್ಲಿ ಒಂದು ಮನೆ ಸಿಗುತ್ತೆ. ಅದೇ ಗಿರಿಗದ್ದೆಯ ಭಟ್ರ ಮನೆ. ಈ ಮನೆ ಕುಮಾರ ಪರ್ವತದ ಟ್ರೆಕ್ಕಿಂಗ್ನಲ್ಲಿ ತುಂಬಾನೇ ಇಂಪಾರ್ಟೆಂಟ್. ಕಾರಣ, ಕುಮಾರ ಪರ್ವತದ ಚಾರಣವನ್ನ ಒಂದು ದಿನದಲ್ಲಿ ಮುಗಿಸಲು ಸಾಧ್ಯವಿಲ್ಲ. ಹೀಗಾಗಿ ಚಾರಣಕ್ಕೆ ಹೋಗುವವರು ಭಟ್ರ ಮನೆಯಲ್ಲಿ ನಿಂತು ಮರುದಿನ ಮತ್ತೆ ಅಲ್ಲಿಂದ ಚಾರಣ ಆರಂಭಿಸ್ತಾರೆ. ಆ ಒಂದು ದಿನ ಚಾರಣ ಪ್ರಿಯರಿಗೆ ಭಟ್ರ ಮನೆಯೇ ಆಶ್ರಯ. ಇಲ್ಲಿ ಹೋದವರಿಗೆ ಎಲ್ಲೋ ಬೇರೆ ಮನೆಯಲ್ಲಿ ಇದ್ದೇವೆ ಅಂತ ಅನ್ಸೋದೇ ಇಲ್ಲ. ಭಟ್ರು ಎಲ್ಲರನ್ನ ಮನೆ ಮಕ್ಕಳಂತೆಯೇ ನೋಡಿಕೊಳ್ತಾ ಇದ್ರು. ಊಟನೂ ಅಷ್ಟೇ ಮನೆ ಊಟದಂತೆಯೇ ಇರ್ತಾ ಇತ್ತು. ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ, ಭಟ್ರು ಪೇಟೆಗೆ ಬರಬೇಕು ಅಂದ್ರೆ 7 ಕಿಲೋಮೀಟರ್ ನಡೆದುಕೊಂಡೇ ಬರಬೇಕಿತ್ತು. ಅದು ಕೂಡ ಕಾಡಿನ ದಾರಿ. ಪ್ರತಿದಿನ ಗಿರಿಗದ್ದೆಯಿಂದ ಪೇಟೆಗೆ ಬರುತ್ತಿದ್ದ ಭಟ್ರು ತಮಗೆ ಬೇಕಾದ ಅಕ್ಕಿ, ತರಕಾರಿಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ರು. ಭಟ್ರಿಗೆ ಚಾರಣಕ್ಕೆ ಬರುವ ಮೊದಲೇ ಹೇಳಿದ್ರೆ ಅವರಿಗೆ ಊಟವನ್ನ ಕೂಡ ರೆಡಿ ಮಾಡ್ತಾ ಇದ್ರು. ಭಟ್ರಿಗೆ ಪೇಟೆಯ ಜಂಜಾಟದಿಂದ ದೂರ ಇರಬೇಕು, ಕಾಡಿನ ಮಧ್ಯೆ ಒಂದು ಮನೆ ಇರಬೇಕು ಅಂತ ತುಂಬಾನೇ ಅನಿಸ್ತಾ ಇತ್ತು. ಹೀಗಾಗಿ 1974ರಲ್ಲಿ ಗಿರಿಗದ್ದೆಗೆ ಬಂದು ನೆಲೆಸಿದ ಮಹಾಲಿಂಗ ಭಟ್ಟರು ಮುಂದೆ ಅಲ್ಲೇ ಜೀವನ ಕಟ್ಟಿಕೊಳ್ತಾರೆ. ಬೆಟ್ಟದ ಬುಡದಲ್ಲಿ ನೆಮ್ಮದಿಯ ಜೀವನ ಸಾಗಿಸ್ತಾರೆ. ಸಾವಿರಾರು ಚಾರಣ ಪ್ರಿಯರಿಗೆ ಮುಂದೆ ಈ ಮನೆಯೇ ಆಶ್ರಯ ಆಗುತ್ತೆ. ಭಟ್ರ ಮಕ್ಕಳಿಗೂ ಕೂಡ ಈ ಕಾಡು ಇಷ್ಟವಾಗುತ್ತೆ. ಅವರು ಕೂಡ ಕಾಡಿನಿಂದ ಸಿಟಿ ಕಡೆಗೆ ಮುಖ ಮಾಡದೆ ಅಡವಿಯ ನಡುವಿನ ಜೀವನಕ್ಕೆ ಹೊಂದಿಕೊಳ್ತಾರೆ. ಭಟ್ರು ಕೃಷಿ ಮಾಡುತ್ತಾ ಜೀವನ ಸಾಗಿಸಿಕೊಂಡು ಬಂದವರು. ಸ್ವಲ್ಪ ಅಡಿಕೆ ಕೃಷಿ ಕೂಡ ಅವರಿಗೆ ಇತ್ತು. ಇದರ ಜೊತೆಗೆ ಚಾರಣಿಗರಿಗೆ ಅನ್ನದಾತನಾಗಿ ಸೇವೆ ಸಲ್ಲಿಸುತ್ತಿದ್ದರು. ಕುಮಾರ ಪರ್ವತಕ್ಕೆ ಟ್ರೆಕ್ಕಿಂಗ್ ಬರುವವರಿಗೆ ಇದೊಂದು ರೀತಿ ತಾಯಿ ಮನೆ ಇದ್ದಂತೆ ಅಂದ್ರೆ ತಪ್ಪಾಗೋದಿಲ್ಲ. ಹೀಗೆ ಹಲವು ದಶಕಗಳ ಕಾಲ ಚಾರಣಿಗರ ಹೊಟ್ಟೆ ತಣಿಸಿದ ಭಟ್ರು ಈಗ ವಿಧಿವಶರಾಗಿದ್ದಾರೆ. ಗಿರಿಗದ್ದೆಯ ಭಟ್ರು ಇನ್ನು ನೆನಪು ಮಾತ್ರ. ಇವರ ಅಗಲಿಕೆ ಸಾವಿರಾರು ಚಾರಣಿಗರನ್ನ ದುಃಖದ ಮಡುವಿನಲ್ಲಿ ಹಾಕಿದೆ. ವಿಶೇಷ ಅಂದ್ರೆ ಭಟ್ರು ಆ ಕಾಡಿನ ನಡುವೆ ಕೂಡ 60ಕ್ಕೂ ಹೆಚ್ಚು ಹಸುಗಳನ್ನ ಸಾಕಿದ್ರಂತೆ. ಇದೀಗ ಈ ಮುಗ್ಧ ಹಸುಗಳು ತಮ್ಮ ಯಜಮಾನನ್ನ ಕಳೆದುಕೊಂಡು ಅನಾಥವಾಗಿವೆ. ಚಾರಣ ಪ್ರಿಯರ ಅನ್ನದಾತ ತಮ್ಮ ಪಯಣ ಮುಗಿಸಿದ್ದಾರೆ. ಕುಮಾರ ಪರ್ವತ ಒಡೆಯನನ್ನ ಕಳೆದುಕೊಂಡು ಬರಿದಾಗಿದೆ.